ನನ್ನ ಪ್ರೀತಿಯ ಬಿ ಎಡ್ ವಿದ್ಯಾರ್ಥಿಗಳಿಗೆ ಈ ಒಂದು Ganesh ಗುರುಕುಲ YouTube ಚಾನಲ್ಗೆ ಸ್ವಾಗತ. ಈ ಒಂದು K S O U Mysuru ಯೂನಿವರ್ಸಿಟಿಯಿಂದ ಇನ್ನು ಕೆಲವೇ ದಿನಗಳಲ್ಲಿ ಈ ಒಂದು ಬಿ ಎಡ್ ಎಂಟ್ರೆನ್ಸ್ಗೆ ಸಂಬಂಧಪಟ್ಟಂತಹ ಒಂದು ನೋಟಿಫಿಕೇಷನನ್ನು ಬಿಡ್ತಾರೆ. ನೀವು ಈ ಅಪ್ಲಿಕೇಶನನ್ನು ಹಾಕಿದ ನಂತರ ಈ ಒಂದು ಎಕ್ಸಾಮಿಗೆ ಚೆನ್ನಾಗಿ ಪ್ರಿಪೇರ್ ಆಗಬೇಕಾಗತ್ತೆ. ಇಂಥ ಒಂದು ಸಂದರ್ಭದಲ್ಲಿ ನಾವು ಏನು ಮಾಡಬೇಕಪ್ಪ ಅಂದರೆ, ಈ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಸಂಪೂರ್ಣವಾಗಿ ಬಿಡಿಸಿದ್ದೇ ಆದರೆ ನಮಗೆ ಒಂದು ಹೆಚ್ಚು ಅಂಕಗಳು ಇಲ್ಲಿ ಒಂದು ಪಡೆಯುವ ಸಾಧ್ಯತೆ ಹೆಚ್ಚಾಗಿರ್ತದೆ. ಆದ್ದರಿಂದ ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಬಿ ಎಡ್ ಎಂಟ್ರೆನ್ಸ್ ಪ್ರಶ್ನೆ ಪತ್ರಿಕೆ ನಾನು ಇದನ್ನು ಬಿಡಿಸ್ತಾ ಇದ್ದೀನಿ. ನೋಡಿ, ಮೊದಲಿಗೆ ನೋಡಿ ಮೊದಲ ಪ್ರಶ್ನೆ ನೋಡ್ತಾ ಹೋದಾಗ ನಮಗೆ ಈ ಶ್ರೇಣಿಯ ಮುಂದಿನ ಪದವನ್ನು ಗುರುತಿಸಿ. ಇಲ್ಲಿ ನೋಡಿ, A I B K C M ಅಂತ ಕೊಟ್ಟಿದ್ದಾರೆ. ಇದು ನೋಡಿ ಇಂಗ್ಲೀಷ್ನಲ್ಲಿ ಬರ್ತಕ್ಕಂತಹ ಈ ಒಂದು ಈ ಒಂದು ಅಕ್ಷರಗಳ ಮೇಲೆ ಒಂದು ಒಂದು ಲೆಕ್ಕ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ನೀವು ಎ ಬಿ ಸಿ ಡಿಯನ್ನು ಝೆಡ್ ವರೆಗೂ ಬರ್ಕೊಳ್ಳಿ. ಬರ್ಕೊಂಡ್ಮೇಲೆ ನೋಡಿ, ನಂತರ ನೋಡಿ ಇಲ್ಲಿ ನೋಡಿ, ಎ ಮತ್ತು ಎ, ಇಲ್ಲಿ ಬಿ, ಇಲ್ಲಿ ಸಿ ಕಾಯಂ ಕಡ್ಡಾಯವಾಗಿದೆ ನೋಡಿ. ಹಂಗಾಗಿ ಎ ಮತ್ತು ಬಿ ನೋಡಿ, ಎ ಬಿ ಸಿ ಇದೆ. ಎನ ಮುಂದೆ ಯಾವ ಅಕ್ಷರ ಇದೆ ನೋಡಿ, ಎನ ಮುಂದೆ ಐ ಇದೆ. ಎನ ಮುಂದೆ ಯಾವುದಿದೆ? ಐ ಇದೆ. ಮತ್ತು ಬಿನ ಮುಂದೆ ಇಲ್ಲಿ ನೋಡಿ, ಎನ ಮುಂದೆ ಐ ಇದೆ, ಬಿನ ಮುಂದೆ ಕೆ ಇದೆ. ನೋಡಿ, ಬಿನ ಮುಂದೆ ಕೆ ಇದೆ. ನಂತರ ಸಿನ ಮುಂದೆ ಎಮ್ ಇದೆ. ನಂತರ ಇಲ್ಲಿ ನೆಕ್ಸ್ಟ್ ಏನು ಬರಬೇಕಂದ್ರೆ ಡಿನ ಮುಂದೆ ಓ ಬರಬೇಕು. ಡಿನ ಮುಂದೆ ಓ ಬರಬೇಕು. ಇಲ್ಲಿ ಎ ಬಿ ಸಿ ಡಿಯನ್ನು ಕಂಟಿನ್ಯೂ ತೊಗೊಂಡಿದ್ದಾರೆ. ನಂತರ ಅಕ್ಷರಗಳು ಐಯಿಂದ ಜಂಪ್ ಆಗಿದ್ದಾವೆ. ಐಯಿಂದ ಒಂದು ಅಕ್ಷರ ಬಿಟ್ಟು ಕೆ, ಕೆಯಿಂದ ಒಂದು ಅಕ್ಷರ ಬಿಟ್ಟು ಎಮ್ಮು, ಎಮ್ಮಿಂದ ಒಂದು ಅಕ್ಷರ ಬಿಟ್ಟು ಓಗೆ ಜಂಪ್ ಆಗಿದೆ. ಅಂದರೆ ಡಿ ಓ ಇಲ್ಲಿ ಆನ್ಸರ್ ಸರಿಯಾಗತ್ತೆ. ಈ ಒಂದನೇದಕ್ಕೆ ಡಿ ಆನ್ಸರ್, ಒಂದನೇದಕ್ಕೆ ಯಾವ್ದು ಆನ್ಸರ್ ಆಗುತ್ತೆ? ಡಿ ಆನ್ಸರ್, ಡಿ ಓ ಇದಕ್ಕೆ ಆನ್ಸರ್ ಕರೆಕ್ಟ್ ಆಗುತ್ತೆ. ನಂತರ ನೋಡಿ, ಎರಡನೇ ಪ್ರಶ್ನೆ ನೋಡಿದಾಗ ನಮಗೆ ಒಂದು ವೇಳೆ ಡಿವೈಡೆಡ್ ಬೈ ಎಂದರೆ ಮೈನಸ್, ಮೈನಸ್ ಎಂದರೆ ಇಂಟು, ಇಂಟು ಎಂದರೆ ಪ್ಲಸ್ ಮತ್ತು ಪ್ಲಸ್ ಎಂದರೆ ಡಿವೈಡೆಡ್ ಬೈ ಆದಾಗ ಇಪ್ಪತ್ತು ಇಂಟು ಅರವತ್ತು ಡಿವೈಡೆಡ್ ಬೈ ನಲವತ್ತು ಮೈನಸ್ ಇಪ್ಪತ್ತು ಪ್ಲಸ್ ಹತ್ತು ಇದರ ಬೆಲೆ ಏನು ಅಂತ ಅವರು ಕೇಳಿದ್ದಾರೆ. ನೋಡಿ, ನಾನು ಇಲ್ಲೇ ಕ್ವಶನ್ ಪೇಪರಲ್ಲಿ ಮಾಡಿದ್ದೀನಿ. ನೋಡಿ, ನೀವು ಇದನ್ನು ಸೇರಿಸ್ತಾ ಹೋಗಿ. ಇಲ್ಲಿ ನೋಡಿ, ಮೊದಲು ಆ ಲೆಕ್ಕವನ್ನು ಬರ್ಕೊಳ್ಳಿ. ನೀವು ಆ ಲೆಕ್ಕವನ್ನು ಬರ್ಕೊಂಡು ನೋಡಿ, ಈ ಥರ ನೋಡಿ, ಈ ಥರ ಲೆಕ್ಕವನ್ನು ಬರ್ಕೊಂಡಿದ್ದೀನಿ ನಾನು, ಅವ್ರು ಕೊಟ್ಟಿರ್ತಕ್ಕಂಥ ಲೆಕ್ಕವನ್ನು. ನಂತರ ನೋಡಿ, ಇಲ್ಲಿ ಇಂಟು ಅಂದರೆ ಪ್ಲಸ್ ಅಂತ ಕೊಟ್ಟಿದ್ದಾರೆ, ಡಿವೈಡೆಡ್ ಬೈ ಅಂದರೆ ಮೈನಸ್ ಅಂತ ಕೊಟ್ಟಿದ್ದಾರೆ, ಮೈನಸ್ ಹಾಕ್ಕೊಂಡಿದ್ದೀನಿ ಇಲ್ಲಿ. ನಂತರ ಮೈನಸ್ಸಿಗೆ ಇಲ್ಲಿ ಇಂಟು ಅಂತ ಕೊಟ್ಟಿದ್ದಾರೆ ಅವರು. ನಂತರ ಪ್ಲಸ್ ಅಂದರೆ ಡಿವೈಡೆಡ್ ಬೈ ಅಂತ ಕೊಟ್ಟಿದ್ದಾರೆ. ಇದಿಷ್ಟು ಬರ್ಕೊಂಡ್ಮೇಲೆ ನಾವು ಏನು ಮಾಡಬೇಕಂದ್ರೆ ಬಾಡಮಸ್ ನಿಯಮವನ್ನು ಇಲ್ಲಿ ಅಪ್ಲೈ ಮಾಡಬೇಕಾಗತ್ತೆ. ನೋಡಿ, ನೆನ್ಪಿಟ್ಕೊಳ್ಳಿ, ಬಾಡಮಸ್ ನಿಯಮವನ್ನು ಅಪ್ಲೈ ಮಾಡಿದಾಗ ಮಾತ್ರ ನಮಗೆ ಆನ್ಸರ್ ಕರೆಕ್ಟಾಗಿ ಬರುತ್ತೆ. ನಾವು ಏನಾದರೂ ಇಲ್ಲಿಂದನೇ ಶುರು ಮಾಡಿದರೆ ಇದು ಆನ್ಸರ್ ತಪ್ಪಾಗತ್ತೆ. ಇಪ್ಪತ್ತು ಪ್ಲಸ್ ಅರವತ್ತು ಎಂಬತ್ತು ಅಂತ ಬರ್ಕೊಂಡ್ರೆ ಆನ್ಸರು ತಪ್ಪಾಗತ್ತೆ. ನಾವು ಬಾಡಮಸ್ ನಿಯಮದ ಪ್ರಕಾರ ಫಸ್ಟು ಡಿವಿಷನ್ ಅಂದರೆ ಈ ನಾವೊಂದು ಭಾಗಾಕಾರವನ್ನು ಮಾಡಬೇಕು. ಈ ಹತ್ತರಲ್ಲಿ ಇಪ್ಪತ್ತನ್ನು ಭಾಗಿಸ್ಬೇಕು. ಹತ್ತರಲ್ಲಿ ಇಪ್ಪತ್ತು ಹೋದರೆ ಹತ್ತೆರಡಲೆ ಇಪ್ಪತ್ತು, ಹತ್ತೆರಡಲೆ ಇಪ್ಪತ್ತಾಗತ್ತೆ. ಇಲ್ಲಿ ಎರಡು ಆನ್ಸರ್ ಬರುತ್ತೆ. ನಂತರ ಮಲ್ಟಿಪ್ಲಿಕೇಶನ್ ನೋಡಿ, ಮಲ್ಟಿಪ್ಲಿಕೇಶನ್ ಇದೆ ನೋಡಿ, ನಲವತ್ತೆರಡಲೆ ಎಂಬತ್ತು, ನಲವತ್ತೆರಡಲೆ ಎಂಬತ್ತು ಇದು ಮಾಡ್ಕೋಬೇಕು. ನಂತರ ಅಡಿಷನ್ ಸಂಕಲನ ಮಾಡ್ಕೋಬೇಕು. ಇಲ್ಲಿ ಸಂಕಲನ ಇದೆ ಅರವತ್ತು ಪ್ಲಸ್ ಇಪ್ಪತ್ತು ಎಂಬತ್ತು. ಇದು ನೋಡಿ, ಇಪ್ಪತ್ತು ಪ್ಲಸ್ ಅರವತ್ತು ಎಂಬತ್ತು, ಮೈನಸ್ಸಿಗೆ ಮೈನಸ್ಸು, ಈ ಎಂಬತ್ತಕ್ಕೆ ಎಂಬತ್ತು ಬರ್ಕೊಂಡಿದ್ದೀನಿ. ಈಗ ಕಳಿಬೇಕು, ಸಬ್ಸ್ಟ್ರಾಕ್ಷನ್. ಎಂಬತ್ತರಲ್ಲಿ ಎಂಬತ್ತು ಹೋದರೆ ಸೊನ್ನೆ. ಇದಕ್ಕೆ ಆನ್ಸರ್ ಎ, ಇದಕ್ಕೆ ಆನ್ಸರ್ ಎ ಸೊನ್ನೆ ಕರೆಕ್ಟ್ ಆಗುತ್ತೆ. ನೀವು ಬಾಡಮಾಸ್ ನಿಯಮವನ್ನು ಮರೆತು ಈ ಲೆಕ್ಕವನ್ನು ಮಾಡಿದರೆ ಆನ್ಸರ್ ಬೇರೆಯೇ ಬರುತ್ತೆ. ಹಾಗಾಗಿ ಇದಕ್ಕೆ ಎ ಆನ್ಸರ್ ಸೊನ್ನೆ ಕರೆಕ್ಟ್ ಆಗುತ್ತೆ. ನಂತರ ನೋಡಿ, ಒಂದು ಮೂರನೇ ಪ್ರಶ್ನೆ ಭಾಳ ಇಂಟ್ರೆಸ್ಟಿಂಗ್ ಆಗಿತ್ತು. ಮೊನ್ನೆ ಗುರುವಾರವಾದರೆ ಸೋಮವಾರ ಯಾವಾಗ ಆಗುವುದು ಅಂತ ಕೊಟ್ಟಿದ್ದರು. ಇಲ್ಲಿ ನಾನು ಇಲ್ಲಿ ಇಲ್ಲಿ ಇದಕ್ಕೆ ಎರಡು ಆನ್ಸರನ್ನು ಕೂಡ ಸರಿ ಬರುತ್ತೆ. ನಾವು ಈ ರೀತಿ ಬರ್ಕೋಬೇಕು ಮೊದಲು. ಹೆಂಗೆ ಅಂದರೆ ನೋಡಿ, ಈ ರೀತಿ ಇಂದು, ನಾಳೆ, ನಾಡಿದ್ದು, ನಿನ್ನೆ, ಮೊನ್ನೆ ಅಂತ ಬರ್ಕೋಬೇಕು. ನೋಡಿ, ಮೊನ್ನೆ ಗುರುವಾರ ಅಂತ ಹೇಳಿದ್ದಾರೆ ಅವರು, ಅಂದರೆ ನಿನ್ನೆ ಶುಕ್ರವಾರ ಆಗುತ್ತೆ. ಇಂದು ಶನಿವಾರ, ನಾಳೆ ಭಾನುವಾರ, ನಾಡಿದ್ದು ಸೋಮವಾರ ಆಗುತ್ತೆ. ಇದಕ್ಕೆ ಆನ್ಸರ್ ಎರಡೂ ಕೂಡ ಕರೆಕ್ಟಾಗಿ ಬರ್ತಿತ್ತು. ಅಂದರೆ ಎ ನಾಳಿದ್ದು, ಎ ನಾಳಿದ್ದು ಮತ್ತು ಡಿ ಎರಡು ದಿನಗಳ ನಂತರ, ಎರಡು ಆನ್ಸರ್ ಕರೆಕ್ಟ್ ಆಗುತ್ತೆ. ಇದಕ್ಕೆ ನಾವು ಎರಡು ದಿನಗಳ ನಂತರ ಅಂತ ಆನ್ಸರನ್ನು ಮಾಡಿದ್ವಿ. ಇದಕ್ಕೆ ನಂತರ ಈ ಡಿ ಆನ್ಸರ್ ಕರೆಕ್ಟಾಗಿತ್ತು, ಎರಡು ದಿನಗಳ ನಂತರ ಅಂತಲೇ ಕೊಟ್ಟಿದ್ದರು. ಬಟ್ ಆಮೇಲೆ ಇದಕ್ಕೆ ನಾಳಿದ್ದು ಅಂತಲೂ ಕೂಡ ಒಂದ್ಸರಿ ಹೇಳಿದರು. ಕೀ ಆನ್ಸರಲ್ಲಿ ನಾವು ಟೆಸ್ಟ್ ಮಾಡಿ ನೋಡಲಿಲ್ಲ. ಬಟ್ ಇದಕ್ಕೆ ನಮಗೆ ನಾವು ಎರಡು ದಿನಗಳ ನಂತರ ಅಂತ ಹಾಕಿದ್ವಿ. ಇದಕ್ಕೆ ಗ್ರೇಸ್ ಮಾರ್ಕ್ಸ್ ಬಂದಿರ್ಬೋದು ಅನ್ಸುತ್ತೆ ನನಗೇನು. ಎ ನಾಳಿದ್ದು ಕೂಡ ಆಗುತ್ತೆ, ಡಿ ಎರಡು ದಿನಗಳ ನಂತರ ಕೂಡ ಇದಕ್ಕೆ ಆನ್ಸರ್ ಕರೆಕ್ಟ್ ಆಗುತ್ತೆ. ನಾವು ಮಾತ್ರ ಎಕ್ಸಾಮಲ್ಲಿ ಎರಡು ದಿನಗಳ ನಂತರ ಅಂತ ಹಾಕಿದ್ವಿ. ನಂತರ ನೋಡೋಣ, ನಾಲ್ಕನೇ ಪ್ರಶ್ನೆ ನೋಡೋಣ.
ಒಬ್ಬ ವ್ಯಕ್ತಿಯು ತನ್ನ ಕಚೇರಿಯಿಂದ ಪ್ರಾರಂಭಿಸಿ ಪೂರ್ವಕ್ಕೆ ಐದು ಕಿಲೋಮೀಟರ್ ನಡೆದು ಎಡಕ್ಕೆ ತಿರುಗುತ್ತಾನೆ. ಅಲ್ಲಿಂದ ಮೂರು ಕಿಲೋಮೀಟರ್ ನಡೆದು ಎಡಕ್ಕೆ ತಿರುಗಿ ಐದು ಕಿಲೋಮೀಟರ್ ಚಲಿಸುತ್ತಾನೆ. ಆಗ ಅವನಿಗಿರುವ ಅವನಿರುವ ಸ್ಥಳವು ಪ್ರಾರಂಭಿಸಿದ ಸ್ಥಳದಿಂದ ಎಷ್ಟು ದೂರದಲ್ಲಿದೆ ಅಂತ ಎಕ್ಸಾಮಲ್ಲಿ ಕೇಳಿದ್ದಾರೆ. ಇದು ತುಂಬ ಈಸಿಯಾಗಿರ್ತಕ್ಕಂಥ ಲೆಕ್ಕ ಇದು. ನೋಡಿ, ನೀವು ಫಸ್ಟ್ ಏನು ಮಾಡಬೇಕಂದ್ರೆ ಈ ಥರ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ, ದಿಕ್ಕುಗಳ ಮಾರ್ಕ್ ಇದು. ಅಲ್ಲೇನು ಕೊಟ್ಟಿದ್ದಾರೆ, ಮೊದಲು ಪೂರ್ವಕ್ಕೆ ಐದು ಕಿಲೋಮೀಟರ್. ನೋಡಿ, ಇದು ಪೂರ್ವ ತಾನೇ, ಇದು ಪೂರ್ವಕ್ಕೆ ಐದು ಕಿಲೋಮೀಟರ್ ಚಲಿಸಿದ್ದಾನೆ. ನಂತರ ಎಡಕ್ಕೆ ತಿರುಗಿ, ಅಂದರೆ ಇಲ್ಲಿ ಇದು ಬಲ, ಇದು ಎಡ, ಎಡಕ್ಕೆ ಮೂರು ಕಿಲೋಮೀಟರ್ ನಡೆದಿದ್ದಾನೆ. ನಂತರ ಅಲ್ಲಿಂದ ಮತ್ತೆ ಏನು ಮಾಡ್ತಾನಪ್ಪ ಅಂದರೆ ಎಡಕ್ಕೆ ಮೂರು ಕಿಲೋಮೀಟರ್ ನಡೆದು ಮತ್ತೆ ಎಡಕ್ಕೆ ತಿರುಗಿ ಐದು ಕಿಲೋಮೀಟರ್ ನಡೀತಾನೆ. ಅಂದರೆ ಮತ್ತೆ ನೋಡಿ, ಎಡ, ಇದು ಬಲ, ಇದು ಬಲ, ಇದು ಎಡ, ಮತ್ತೆ ಎಡಕ್ಕೆ ಐದು ಕಿಲೋಮೀಟರ್ ನಡೀತಾನೆ. ಅಂದರೆ ಇಲ್ಲಿಗೆ ಈ ಡಿಸ್ಟೆನ್ಸ್ ಇಲ್ಲಿ ಬಂದು ನಿಂತ್ಕೊತಾನೆ ಅವನು. ನಂತರ ಆಗ ಅವನಿರುವ ಸ್ಥಳವು, ಅಂದರೆ ಇಲ್ಲಿ ಅವನಿರುವ ಸ್ಥಳದಿಂದ ಪ್ರಾರಂಭಿಸಿದ ಸ್ಥಳದಿಂದ ಎಷ್ಟು ದೂರದಲ್ಲಿದೆ, ಇಲ್ಲಿಂದ ಇಲ್ಲಿಂದ ಎಷ್ಟು ಡಿಸ್ಟೆನ್ಸ್ ಇದೆ ಅಂತ ಕೇಳಿದ್ದಾರೆ ಅವರು. ಇದು ಇದು ಎಷ್ಟು ಮೂರು ಕಿಲೋಮೀಟರ್ ಇದ್ದರೆ ಇದು ಕೂಡ ಮೂರು ಕಿಲೋಮೀಟರ್ ಇರ್ತದೆ. ಹಾಗಾಗಿ ಇದಕ್ಕೆ ಆನ್ಸರ್ ಮೂರು ಕಿಲೋಮೀಟರ್ ಆನ್ಸರ್ ಕರೆಕ್ಟ್ ಆಗುತ್ತೆ. ಇದಕ್ಕೆ ಬಿ ಆನ್ಸರ್ ಮೂರು ಕಿಲೋಮೀಟರ್ ಸರಿಯಾದ ಆನ್ಸರ್. ಇದಕ್ಕೆ ಬಿ ಮೂರು ಕಿಲೋಮೀಟರ್ ಆನ್ಸರ್ ಸರಿಯಾಗತ್ತೆ. ನಂತರ ನೋಡಿ, ಈ ಒಂದು ಐದನೇ ಪ್ರಶ್ನೆ. ಈ ಐದನೇ ಪ್ರಶ್ನೆಗೆ ನೋಡಿ ನೀವು ಸ್ವಲ್ಪ ಗಮನಿಸ್ಬೇಕು ನನ್ನ ಪ್ರಶ್ನೆಯನ್ನು ನೋಡಿ. ಒಂದು ಹುಡುಗಿಯನ್ನು ತೋರಿಸುತ್ತಾ ಮನು ಹೇಳುತ್ತಾನೆ, ಇವಳು ನನ್ನ ತಾತನ ಒಬ್ಬನೇ ಮಗನ ಮಗಳು, ಹಾಗಾದರೆ ಆ ಹುಡುಗಿ ಮನುವಿಗೆ ಏನಾಗುತ್ತಾಳೆ? ಪ್ರಶ್ನೆ ನೋಡಿ, ಇನ್ನೊಂದ್ಸರಿ ಅಬ್ಸರ್ವ್ ಮಾಡ್ಕೊಳ್ಳಿ. ಒಂದು ಹುಡುಗಿಯನ್ನು ತೋರಿಸುತ್ತಾ ಮನು ಹೇಳುತ್ತಾನೆ, ಇವಳು ನನ್ನ ತಾತನ ಒಬ್ಬನೇ ಮಗನ ಮಗಳು, ಹಾಗಾದರೆ ಆ ಹುಡುಗಿ ಮನುವಿಗೆ ಏನಾಗುತ್ತಾಳೆ ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಈ ಒಂದು ಪ್ರಶ್ನೆ ನಾನು ಇಲ್ಲಿ ಬಿಡಿಸಿದ್ದೇನೆ. ನೋಡಿ, ಈ ಮನು ಏನು ಮಾಡ್ತಾನೆ, ಒಂದು ಹುಡುಗಿಯನ್ನು ತೋರಿಸಿ ಹೇಳ್ತಾನೆ ಬೇರೆಯವರಿಗೆ, ಈ ಹುಡುಗಿ ನನ್ನ ತಾತನ, ತಾತನ ಅಂದರೆ ತಂದೆಯ ತಾ ತಂದೆಯ ತಂದೆ, ನನ್ನ ತಾತನ ಒಬ್ಬನೇ ಮಗನ ಮಗಳು. ಹಾಗಾದರೆ ಮನುವಿಗೆ ಈ ಒಬ್ಬನೇ ಮಗು ಅಂದಾಗ ಈ ಮಗನಿಗೆ ಇವನು ಕೂಡ ಮಗ ಆಗಿರ್ತಾನೆ, ಇವಳು ಮಗಳಾಗಿರ್ತಾಳೆ. ಹಾಗಾಗಿ ಇಲ್ಲಿ ಸಹೋದರತ್ವ ಸಂಬಂಧ ಬರ್ತದೆ, ಸಹೋದರಿ ಆಗ್ತಾಳೆ ಇವಳು. ಆ ಪ್ರಶ್ನೆ ಏನು ಕೇಳಿದ್ರೆ ನೋಡಿ, ಆ ಹುಡುಗಿ ಮನುವಿಗೆ, ಈ ಹುಡುಗಿ ಮನುವಿಗೆ ಏನಾಗ್ತಾಳೆ ಅಂದರೆ ಸಹೋದರಿ ಆಗ್ತಾಳೆ. ಅಲ್ಲಿ ಆಪ್ಷನ್ಸಲ್ಲಿ ನೋಡಿ, ಆಪ್ಷನ್ಸಲ್ಲಿ ಮಗಳು ಅಂತಿದೆ, ತಪ್ಪಾಗತ್ತೆ. ತಾಯಿನೂ ಕೂಡ ಆಗಲ್ಲ, ಸೊಸೆನೂ ಕೂಡ ಆಗಲ್ಲ. ಇದಕ್ಕೆ ಸಿ ಆನ್ಸರ್ ಸಹೋದರಿ ಕರೆಕ್ಟ್ ಆಗುತ್ತೆ. ಇದಕ್ಕೆ ಆನ್ಸರ್ ಸಿ ಸಹೋದರಿ ರೈಟ್ ಆನ್ಸರ್.
ನಂತರ ನೋಡಿ ಆರನೇ ಪ್ರಶ್ನೆ, ಇದು ಕೂಡ ಗ್ರೇಸ್ ಮಾರ್ಕ್ಸ್ ಅಂತ ಅಂದ್ಕೊಂಡಿದ್ದೀನಿ ನಾನು. ಈ ಕೆಳಗಿನಲ್ಲಿ ಯಾವುದು ಗುಂಪಿಗೆ ಸೇರಲ್ಲ? ನೋಡಿ, ಬಡಗಿ, ಟೈಲರ್, ಕ್ಷೌರಿಕ, ಕಮ್ಮಾರ. ನಾವಿಲ್ಲಿ ಟೈಲರ್ ಅಂತ ಹಾಕಿದ್ವಿ. ಇದಕ್ಕೆ ನಾವು ಟೈಲರ್ ಅಂತ ಯಾಕೆ ಕೊಟ್ಟಿದ್ದಾಗ ಇದು ಇಂಗ್ಲೀಷ್ ಪದ ಅಂತೇಳಿ ನಾವು ಕೊಟ್ವಿ. ಟೈಲರ್ ಅಂತಂದು ದರ್ಜಿ ಅಂತ ಕೊಟ್ಟಿಲ್ಲ ಅವರು. ಬಡಗಿ, ಇಲ್ಲೆಲ್ಲ ಮೂರು ಪದಗಳು ಬಡಗಿ, ಕ್ಷೌರಿಕ, ಕಮ್ಮಾರ ಕನ್ನಡದಲ್ಲೇ ಕೊಟ್ಟಿದ್ದಾರೆ. ಈ ಟೈಲರ್ ಅನ್ನೋ ಪದ ಮಾತ್ರ ಇಂಗ್ಲೀಷಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಟೈಲರನ್ನು ಕ್ಯಾನ್ಸಲ್ ಮಾಡಿದ್ವಿ. ಇದು ಕೂಡ ಗ್ರೇಸ್ ಮಾರ್ಕ್ಸನ್ನು ಅವ್ರು ಕೊಟ್ಟಿದ್ದರು. ಯಾಕೆಂದರೆ ಇದಕ್ಕೆ ಬಿ ಆನ್ಸರೇ ಕರೆಕ್ಟಾಗಿದೆ. ನಾವು ಬಿ ಆನ್ಸರ್ ಹಾಕಿದ್ವಿ, ಅವರು ಇದರಲ್ಲಿ ಬೇರೆ ಆನ್ಸರೇ ಕೊಟ್ಟಿದ್ದರು. ಬಟ್ ಇದಕ್ಕೆ ಬಿ ಆನ್ಸರ್ ಕರೆಕ್ಟಾಗಿದ್ದಕ್ಕೆ ಒಂದು ಗ್ರೇಸ್ ಮಾರ್ಕ್ಸನ್ನು ಕೊಟ್ಟಿದ್ದಾರೆ. ಇದಕ್ಕೆ ಟೈಲರ್ ಉತ್ತರ ಕರೆಕ್ಟ್ ಆಗುತ್ತೆ. ನಂತರ ನೋಡಿ ಈ ಒಂದು ಏಳನೇ ಪ್ರಶ್ನೆ ನೋಡೋಣ ಈಗ. ವಿಭಿನ್ನವಾಗಿ ಸಂಬಂಧಿಸಿರುವ ಪದ ಜೋಡಣೆಯನ್ನು ಆಯ್ಕೆ ಮಾಡಿ, ಪದ ಜೋಡಿಯನ್ನು ಆಯ್ಕೆ ಮಾಡಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಪರ್ಸ್ ಹಣ ಅಂತ ಕೊಟ್ಟಿದ್ದಾರೆ, ಕಬ್ಬಿಣ ಹಾರ್ಡ್, ಹತ್ತಿ ಸಾಫ್ಟ್, ಐಸ್ ಶೀತ. ಇಲ್ಲಿ ನೋಡಿ ಐಸ್ ಕೋಲ್ಡ್ ಅಂತ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಇಲ್ಲಿ ನಾವು ಇಂಗ್ಲೀಷು ಒಂದು ಪ್ರಶ್ನೆಯನ್ನು ಕೂಡ ಸರಿಯಾಗಿ ಓದ್ಕೋಬೇಕು. ಇಲ್ಲೇನಾಗಿದೆ ಅಂದರೆ ಹಾರ್ಡು, ಸಾಫ್ಟು ಮತ್ತು ಶೀತ ಇವು ಗುಣ ಸ್ವಭಾವವನ್ನು ತೋರಿಸ್ತಕ್ಕಂಥ ಒಂದು ಉತ್ತರವಾಗಿದೆ. ಇಲ್ಲಿ ಹಣ ಅಂತಕ್ಕಂಥದ್ದು ಇದು ಗುಣ ಸ್ವಭಾವಕ್ಕೆ ಸಂಬಂಧಪಟ್ಟದಲ್ಲ, ಇದು ಒಂದು ಸಾದೃಶ್ಯ ಅಂದರೆ ಅದು ಅಸಾದೃಶ್ಯ ಸಾದೃಶ್ಯ ಅಂತೇಳಿ ಇದು ಕಣ್ಣಿಗೆ ಕಾಣಿಸುತ್ತೆ. ಈ ಸಾಫ್ಟ್ ಅನ್ನೋದು ನಾವು ಹಾರ್ಡು ಶೀತ ಆಗಲಿ ಇದು ನಾವು ಸ್ಪರ್ಶದಿಂದನೋ ಅಥವಾ ಬೇರೆ ಏನಂದ್ರೆ ರೀತಿಯೋ ಕಂಡುಹಿಡಿತೀವಿ. ಬಟ್ ಹಣ ಸ್ಪರ್ಶ, ಹಾಗಾಗಿ ಇದಕ್ಕೆ ಪರ್ಸು ಮತ್ತು ಹಣ ಈ ಜೋಡಿ ಒಂದು ಆಯ್ಕೆ ಇಲ್ಲಿ ವಿಭಿನ್ನವಾಗಿದೆ. ಹತ್ತಿ ಸಾಫ್ಟ್ ಕರೆಕ್ಟಾಗಿದೆ, ಕಬ್ಬಿಣ ಹಾರ್ಡ್ ಕರೆಕ್ಟಾಗಿದೆ, ಐಸು ಕೋಲ್ಡು ಅಂದರೆ ಶೀತ ಕರೆಕ್ಟಾಗಿದೆ. ಇಲ್ಲಿ ಗುಣ ಸ್ವಭಾವವನ್ನು ಸೂಚಿಸುತ್ತೆ, ಇಲ್ಲಿ ಮಾತ್ರ ಗುಣ ಸ್ವಭಾವವನ್ನು ಸೂಚಿಸಿಲ್ಲ. ಹಾಗಾಗಿ ಇದಕ್ಕೆ ಪರ್ಸ್ ಹಣ ಇದೇ ಆನ್ಸರ್ ಕರೆಕ್ಟ್ ಆಗುತ್ತೆ. ಏಳನೇದಕ್ಕೆ ಎ ಆನ್ಸರ್ ಸರಿಯಾಗುತ್ತೆ. ಏಳನೇದಕ್ಕೆ ನೋಡಿ, ಏಳನೇದಕ್ಕೆ ಪರ್ಸ್ ಹಣ. ನಂತರ ನೋಡಿ ಎಂಟನೇ ಪ್ರಶ್ನೆ ನೋಡ್ತಾ ಹೋದಾಗ ಈ ಪ್ರಶ್ನೆಯನ್ನು ನೀವು ಸರಿಯಾಗಿ ಅಬ್ಸರ್ವ್ ಮಾಡಬೇಕು. ಕೊಟ್ಟಿರುವ ಸಾದೃಶ್ಯವನ್ನು ಪೂರ್ಣಗೊಳಿಸಿ. ನೋಡಿ, ಸಾದೃಶ್ಯ ಅಸಾದೃಶ್ಯ. ಸಾದೃಶ್ಯ ಅಂದರೆ ಕಣ್ಣಿಗೆ ಕಾಣಿಸ್ತಕ್ಕಂಥದ್ದು, ಅಸಾದೃಶ್ಯ ಅಂದರೆ ಕಣ್ಣಿಗೆ ಕಾಣದೇ ಇರತಕ್ಕಂಥದ್ದು. ನಾವು ಪ್ರಶ್ನೆಯನ್ನು ಸರಿಯಾಗಿ ಅಬ್ಸರ್ವ್ ಮಾಡ್ಕೋಬೇಕು. ಕೊಟ್ಟಿರುವ ಸಾದೃಶ್ಯವನ್ನು ಪೂರ್ಣಗೊಳಿಸಿ. ವಿದ್ಯಾರ್ಥಿ ಪರೀಕ್ಷೆ. ನೋಡಿ, ವಿದ್ಯಾರ್ಥಿ ಅಂದಮೇಲೆ ಪರೀಕ್ಷೆ ಬರೀಬೇಕು, ಉದ್ಯೋಗಿ ಅಂದಮೇಲೆ ಕೆಲಸ ಮಾಡಬೇಕು. ಈ ಬಡ್ತಿ, ಸಂಬಳ, ಮೌಲ್ಯಮಾಪನ ಇದು ಅಸಾದೃಶ್ಯ. ಈಗ ನೋಡಿ, ಉದ್ಯೋಗಿ ಕೆಲಸ ಎಂಬುದು ಸಾದೃಶ್ಯ, ಅಲ್ಲಿ ಕೆಲಸ ವರ್ಕ್ ಕಾಣಿಸುತ್ತೆ. ಬಟ್ ಬಡ್ತಿ, ಸಂಬಳ, ಮೌಲ್ಯಮಾಪನ ಅಸಾದೃಶ್ಯ ಆಗುತ್ತೆ. ಹಾಗಾಗಿ ಇದಕ್ಕೆ ಆನ್ಸರ್ ಕೆಲಸ, ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ನಾವು ಇದಕ್ಕೆ ಎ ಆನ್ಸರ್ ಹಾಕಿದ್ವಿ, ಇದಕ್ಕೆ ಒಂದು ಮಾರ್ಕ್ಸ್ ಬಂದಿದೆ. ಹಾಗಾಗಿ ಇದಕ್ಕೆ ಬೇರೆ ಯಾವುದೂ ಆನ್ಸರ್ ಆಗಲ್ಲ. ಕೆಲವರು ಏನಂದರು ಬಡ್ತಿ ಸಂಬಳ ಅಂತಂದರು, ಅವೆಲ್ಲ ಆನ್ಸರ್ ಕರೆಕ್ಟಾಗಿರಲಿಲ್ಲ. ಬಟ್ ಎ ಆನ್ಸರ್ ಕೆಲಸ, ಇದಕ್ಕೆ ಆನ್ಸರ್ ಕರೆಕ್ಟಾಗಿತ್ತು. ಅದಕ್ಕೋಸ್ಕರ ನಾನು ಇದು ಮೆನ್ಷನ್ ಮಾಡ್ತೀನಿ ಸಾದೃಶ್ಯ ಅಸಾದೃಶ್ಯವನ್ನು. ಎಂಟನೇದಕ್ಕೆ ಎ ಆನ್ಸರ್ ಕೆಲಸ ಕರೆಕ್ಟ್ ಆಗುತ್ತೆ.
ನೋಡಿ, ಎಂಟನೇದಕ್ಕೆ ಸಾದೃಶ್ಯ ಅಂತಿದೆ. ಹಾಗಾಗಿ ಇಲ್ಲಿ ಕಣ್ಣಿಗೆ ಕಾಣುವಂಥದ್ದು ನಾವು ಇಲ್ಲಿ ವಿದ್ಯಾರ್ಥಿ ಪರೀಕ್ಷೆ ಅಂದಾಗ ಉದ್ಯೋಗಿ ಕೆಲಸ ಅಂತ ನಾವು ತುಂಬಿದ್ವಿ. ಇದಕ್ಕೆ ಆನ್ಸರ್ ಕರೆಕ್ಟಾಗಿದೆ ಕೆಲಸ. ನೋಡಿ, ಒಂಬತ್ತನೇ ಪ್ರಶ್ನೆ ನಾವು ತಗೋಣ ಈಗ. ಮಳೆಯನ್ನು ನೀರು ಎಂದು, ನೀರನ್ನು ರಸ್ತೆ ಎಂದು, ರಸ್ತೆಯನ್ನು ಮೋಡ ಎಂದು, ಮೋಡವನ್ನು ಆಕಾಶ ಎಂದು, ಆಕಾಶವನ್ನು ಸಮುದ್ರ ಎಂದು, ಸಮುದ್ರವನ್ನು ಮಾರ್ಗ ಎಂದು ತಿಳಿಸಲಾಗಿದೆ. ಹಾಗಾದರೆ ವಿಮಾನಗಳು ಎಲ್ಲಿ ಹಾರಾಡುತ್ತವೆ? ವಿಮಾನಗಳು ಆಕಾಶದಲ್ಲಿ ಹಾರಾಡುತ್ತವೆ. ಆದರೆ ಆಕಾಶವನ್ನು ಸಮುದ್ರ ಅಂತ ಕರೆದಾರೆ. ಹಾಗಾಗಿ ಇದಕ್ಕೆ ಆನ್ಸರ್ ಸಮುದ್ರ ಕರೆಕ್ಟ್ ಆಗುತ್ತೆ. ಇದಕ್ಕೆ ಬಿ ಆನ್ಸರ್, ಒಂಬತ್ತನೇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಸಮುದ್ರ ಯಾಕೆಂದರೆ ಆಕಾಶವನ್ನು ಸಮುದ್ರ ಅಂತ ಕರೆದಾರೆ. ಹಾಗಾಗಿ ವಿಮಾನಗಳು ಆಕಾಶದಲ್ಲಿ ಹಾರ್ತವೆ. ಆಕಾಶ ಅಂದರೆ ಇಲ್ಲಿ ಸಮುದ್ರ ಅಂತ ಕೊಟ್ಟಿರೋದ್ರಿಂದ ಇದಕ್ಕೆ ಬಿ ಆನ್ಸರ್ ಸಮುದ್ರ ಕರೆಕ್ಟ್ ಆಗುತ್ತೆ. ಒಂಬತ್ತನೇದಕ್ಕೆ ಬಿ ಆನ್ಸರ್. ನಂತರ ನೋಡಿ, ಹತ್ತನೇ ಪ್ರಶ್ನೆಗೆ ಕೆಳಗಿನ ಕೆಳಗಿನ ಯಾವ ರೇಖಾಚಿತ್ರವು ಪ್ರಾಧ್ಯಾಪಕರು, ವೈದ್ಯರು ಮತ್ತು ಪುರುಷರ ನಡುವಿನ ಸಂ ಉತ್ತಮ ಸಂಬಂಧವನ್ನು ಸೂಚಿಸುತ್ತದೆ ಅಂತ ಕೊಟ್ಟಿದ್ದಾರೆ. ತುಂಬ ಈಸಿಯಾಗಿದೆ ನೋಡಿ. ಇದು ನೋಡಿ, ಇಲ್ಲಿ ಎ ಮತ್ತು ಬಿ ಮತ್ತು ಸಿ ಇದು ಯಾವುದು ಬರೋದಿಲ್ಲ, ಯಾಕೆಂದರೆ ಇದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ, ಇಲ್ಲಿ ಇರ್ತಕ್ಕಂಥ ಈ ವೃತ್ತ ಪುರುಷರ ವೃತ್ತವನ್ನು ಸೋ ತೋರಿಸುತ್ತೆ, ಪುರುಷರ ವೃತ್ತವನ್ನು. ಈ ಪುರುಷರಲ್ಲಿ ಇಲ್ಲಿ ಪ್ರಾಧ್ಯಾಪಕರು ಇರ್ಬೋದು, ಇಲ್ಲಿ ವೈದ್ಯರು ಕೂಡ ಇರ್ಬೋದು. ಹಾಗಾಗಿ ಇದಕ್ಕೆ ಡಿ ಆನ್ಸರ್ ಸರಿಯಾಗತ್ತೆ. ಹತ್ತನೇದಕ್ಕೆ ಡಿ ಆನ್ಸರ್ ಸರಿಯಾಗತ್ತೆ. ನೋಡಿ, ಹತ್ತನೇದಕ್ಕೆ ನಾನು ಇಲ್ಲಿ ಬರೆದಿದ್ದೀನಿ. ಈ ಒಂದು ಗುಂಪಲ್ಲಿ ಪುರುಷರಿರ್ತಾರೆ, ಇಲ್ಲಿ ಸ್ವಲ್ಪ ಜನ ಇದರಲ್ಲಿ ಪ್ರಾಧ್ಯಾಪಕರು ಇರ್ಬೋದು, ಇದರಲ್ಲಿ ಸ್ವಲ್ಪ ಜನ ವೈದ್ಯರು ಕೂಡ ಇರ್ಬೋದು. ಹಾಗಾಗಿ ಈ ಒಂದು ರೇಖಾಚಿತ್ರ ಇದಕ್ಕೆ ಕರೆಕ್ಟ್ ಆಗುತ್ತೆ. ಇದಕ್ಕೆ ಆನ್ಸರ್ ಡಿ ಆನ್ಸರ್, ಹತ್ತನೇದಕ್ಕೆ ಡಿ ಆನ್ಸರ್ ಸರಿಯಾಗತ್ತೆ. ಯಾರೆಲ್ಲ ಈ ಒಂದು Ganesh ಗುರುಕುಲ YouTube ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.